Pratidina Devara Vakya.
ಯಾಕೋಬನು ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 7ನೆಯ ವಾಕ್ಯ, ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಈ ವಾಕ್ಯದಲ್ಲಿ ನಾವು ದೇವರಿಗೆ ಒಳಗಾಗಿ ಜೀವಿಸುವಾಗ ನಡೆಯುವಂಥ ಕಾರ್ಯಗಳ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂಬುದಾಗಿ. ಅಂದರೆ ಅಲ್ಲಿ ಎರಡು ಹಂತದ ಕಾರ್ಯಗಳನ್ನು ಸ್ಪಷ್ಟವಾಗಿ ಹೇಳಲಾಗಿದೆ. ಮೊದಲನೆಯದಾಗಿ ನಾವು ದೇವರಿಗೆ ಒಳಗಾಗಬೇಕು. ದೇವರಿಗೆ ಒಳಗಾಗುವುದು ಹೇಗೆ ಅಂದರೆ ಆತನ ವಾಕ್ಯಗಳನ್ನೆಲ್ಲ ಕೈಗೊಂಡು ಅದನ್ನು ಅನುಸರಿಸಿ ವಿಧೇಯತೆಯಿಂದ ನಡೆಯುವುದರ ಮೂಲಕವಾಗಿ ಪವಿತ್ರಾತ್ಮ ಪ್ರೇರಿತರಾಗಿ ಪ್ರಾರ್ಥನೆ ಮಾಡಿ ದೇವರ ಆಲೋಚನೆಗಳನ್ನು ಹೊಂದಿ ಅದಕ್ಕನುಗುಣವಾಗಿ ನಮ್ಮ ಜೀವಿತವನ್ನು ಮುನ್ನಡೆಸುವುದರ ಮೂಲಕವಾಗಿ ಎಲ್ಲ ಕಾರ್ಯಗಳಲ್ಲಿ ಕೂಡ ದೇವರ ಚಿತ್ತವನ್ನು ಅರಿತು ಆತನು ಹೇಳುವ ಹಾಗೆ ಮಾತ್ರವೇ ನಾವು ನಮ್ಮ ಜೀವಿತವನ್ನು ನಡೆಸುವಾಗ ನಾವು ದೇವರಿಗೆ ಒಳಗಾಗಿರುತ್ತೇವೆ. ಆತನ ಒಳಗೆ ನಾವು ಇರುವುದರಿಂದ ಆತನ ಸುರಕ್ಷತೆ, ಆತನ ವಿಶೇಷವಾದಂಥ ಅಧಿಕಾರ ನಮ್ಮ ಮೂಲಕವಾಗಿ ಪ್ರಕಟವಾಗಲು ಆರಂಭವಾಗುತ್ತದೆ. ಆ ರೀತಿಯಾಗಿ ನಾವು ದೇವರಿಗೆ ಒಳಗಾಗಿ ಸೈತಾನನನ್ನ ಎದುರಿಸುವಂಥ ಸಮಯದಲ್ಲಿ ಅವನು ಭಯಪಡುತ್ತಾನೆಂಬುದಾಗಿ ಅಲ್ಲ ಅಥವಾ ಹಿಂಜಾರುತ್ತಾನೆಂಬುದಾಗಿ ಅಲ್ಲ, ಬದಲಾಗಿ ಬಿಟ್ಟು ಓಡಿ ಹೋಗುತ್ತಾನೆಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳಿದೆ. ಅದು ಸತ್ಯವೇ ಆಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವು ದೇವರಿಗೆ ಒಳಗಾಗಿ ನಿಮಗೆ ವಿರೋಧವಾಗಿ ಹೋರಾಡುತ್ತಾ ಇರುವಂಥ ಆ ಸೈತಾನನನ್ನು ಎದುರಿಸುವುದಾದರೆ ಅವನು ಬಿಟ್ಟು ಓಡಿ ಹೋಗುವುದನ್ನು, ನಿಮಗೆ ಭಯಪಡುವುದನ್ನು, ನಿಮ್ಮ ಅಧಿಕಾರಕ್ಕೆ ಅವನು ಅಡಗುವುದನ್ನು ನೀವು ಕಣ್ಣಾರೆ ಕಾಣಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಗೆ ಇನ್ನೂ ಕೂಡ ಯಾವ ಯಾವ ವಿಷಯಗಳಲ್ಲಿ ಪೂರ್ಣವಾಗಿ ಒಳಗಾಗಿಲ್ಲ, ಆತನಿಗೆ ಪೂರ್ಣವಾಗಿ ಸಮರ್ಪಿಸಿಕೊಟ್ಟಿಲ್ಲ, ಆತನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟಿಲ್ಲ ಎಂಬುದನ್ನು ನೋಡಿ ಅದೆಲ್ಲವೂ ಕೂಡ ನಿಮ್ಮನ್ನು ಸೈತಾನನ ಮೇಲೆ ಜಯ ಹೊಂದದೇ ಇರುವಂತೆ ತಡೆ ಮಾಡುತ್ತಾ ಇದೆ ಎಂಬುದನ್ನು ಅರಿತು ಅದೆಲ್ಲ ಕಾರ್ಯಗಳಲ್ಲಿ ಕೂಡ ದೇವರಿಗೆ ಸಮರ್ಪಿಸಿ ಆತನಿಗೆ ಒಳಗಾಗಿ ವಿಧೇಯತೆಯಿಂದ ಜೀವಿಸುವುದಾದರೆ ಖಂಡಿತವಾಗಿ ನಿಮ್ಮನ್ನು ಹೆದರಿಸುವುದಕ್ಕೆ ಬರುವಂತಹ ಶತ್ರುವಾದರೂ ಹೆದರಿ ಓಡುವುದನ್ನು ನೀವು ಖಂಡಿತವಾಗಿ ಕಾಣುತ್ತೀರ. ನಿಮ್ಮ ಮೂಲಕವಾಗಿ ಕರ್ತನ ಅಧಿಕಾರವು ಅಭಿಷೇಕವು ಪೂರ್ಣವಾಗಿ ಕಾರ್ಯ ಮಾಡುತ್ತದೆ. ದೊಡ್ಡ ಜಯಗಳನ್ನು ಹೊಂದಿ ಕರ್ತನ ನಾಮವನ್ನು ಮಹಿಮೆ ಪಡಿಸುವಂಥದ್ದು ಖಂಡಿತ. ಆದ್ದರಿಂದ ದಿವಸಗಳಲ್ಲಿ ಸೈತಾನನ್ನ ಎದುರಿಸುವಂಥ ಅಧಿಕಾರವನ್ನು ಕರ್ತ ನಿಮಗೆ ಕೊಟ್ಟಿದ್ದಾನೆ. ಅದನ್ನು ನೀವು ಕರ್ತನಿಗೆ ಒಳಗಾಗುವುದರ ಮೂಲಕವೇ ಆ ಅಧಿಕಾರವನ್ನು ಹೊಂದಿ ಅದನ್ನು ಪ್ರಯೋಗಿಸಬಹುದು, ಅದನ್ನು ಉಪಯೋಗಿಸಬಹುದು, ದೊಡ್ಡ ಜಯಗಳನ್ನು ಕಾಣಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ಹೇಳಿರುವ ಪ್ರಕಾರವಾಗಿ ದೇವರಿಗೆ ಒಳಗಾಗಿರಿ, ಸೈತಾನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಅಪ್ಪ ಸ್ತೋತ್ರ ರಾಜ, ನಮಗಾಗಿ ನೀನು ಕೊಟ್ಟಿರುವಂಥ ಈ ವಾಗ್ದಾನ, ಈ ಆಲೋಚನೆಗಾಗಿ ಸ್ತೋತ್ರ. ನಾವು ನಿಮಗೆ ಎಲ್ಲ ವಿಷಯಗಳಲ್ಲೂ ಒಳಗಾಗಿ ಜೀವಿಸಲಿಕ್ಕೆ ಸಮರ್ಪಿಸ್ತಾ ಇದ್ದೇವೆ. ಯಾವುದೊಂದು ಅಪ್ಪ ನಮ್ಮ ಚಿತ್ತ ಅಲ್ಲ, ನಮ್ಮ ಆಗ್ರಹಗಳಲ್ಲ, ನಿನ್ನ ಚಿತ್ತ ಏನಿದೆಯೋ, ನೀನೇನನ್ನು ಬಯಸುತ್ತಾ ಇದೆಯೋ ಅದನ್ನು ಮಾಡೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಡ್ತಾ ಇದ್ದೇವೆ. ನಮ್ಮ ಜೀವನ ಪೂರ್ತಿ ಅಪ್ಪ ನೀನು ಆಳ್ವಿಕೆ ಮಾಡು. ನಮ್ಮ ಜೀವಿತವೆಲ್ಲವೂ ಅಪ್ಪ ನಿನಗಾಗಿಯೇ ಇರಲಿ ಕರ್ತನೆ. ನಿಮಗೆ ಒಳಗಾಗಿ ಸೈತಾನನ್ನು ಎದುರಿಸುವಂಥ ಅಧಿಕಾರವನ್ನು, ಆ ಪರಾಕ್ರಮವನ್ನು, ಆ ಒಂದು ವೈರಾಗ್ಯವನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು. ಸೋತಿರುವಂಥ, ಹಿಂಜಾರುತ್ತಾ ಇರುವಂಥ, ಕುಂದಿ ಹೋಗಿರುವಂಥ ಮನಸ್ಸು ಧೈರ್ಯಗೊಳ್ಳಲಿ, ಬಲಗೊಳ್ಳಲಿ, ಎದುರಿಸಿ ನಿಲ್ಲುವಂತೆ, ಜಯ ಹೊಂದುವಂತೆ ವಿಶೇಷವಾದಂಥ ನಿನ್ನ ಕೃಪಾ ವರಗಳನ್ನು ಅನುಗ್ರಹಿಸು ಕರ್ತನೆ. ಅಭಿಷೇಕವನ್ನು ಅನುಗ್ರಹಿಸು, ಆಳ್ವಿಕೆ ಮಾಡು, ದೊಡ್ಡ ಜಯಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಹೋರಾಡುತ್ತಾ ಇರುವಂಥ, ಭಯಪಡಿಸುತ್ತಾ ಇರುವಂಥ, ತಡೆಗಳನ್ನುಂಟು ಮಾಡ್ತಾ ಇರುವಂಥ ಸಕಲ ಕ್ರಿಯೆಗಳು ಲಯವಾಗಿ ಹೋಗಲಿ, ಬಿಟ್ಟು ತೊಲಗೆಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಸೈತಾನನು ನೀಗಿ ಹೋಗಲಿ. ಜೀವಿತಗಳನ್ನು ಬಿಟ್ಟು, ಕುಟುಂಬಗಳನ್ನು ಬಿಟ್ಟು ಯೇಸುವಿನ ನಾಮದಲ್ಲಿ ತೊಲಗಲಿ ಎಂಬುದಾಗಿ ಆಜ್ಞಾಪಿಸ್ತಾ ಇದ್ದಾನೆ. ಈ ಸಮಯದಲ್ಲೇ ಪರಿಪೂರ್ಣವಾದ ಸ್ವತಂತ್ರ ಜೀವಿತಗಳಿಗೆ, ಕುಟುಂಬಗಳಿಗೆ ಉಂಟಾಗಲಿ. ಅಪ್ಪ ತಂದೆಯ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.